ಸಕ್ಸಸ್ ಅನ್ನುವಂಥದ್ದು ಜೀವನದಲ್ಲಿ ನೋಡೇ ಇಲ್ಲ ಗುರುಗಳೇ, ಏನು ಕೆಲಸ ಮಾಡಿದ್ರು ಕೂಡ ಸಕ್ಸಸ್ ಆಗ್ತಾ ಇಲ್ಲ ಅನ್ನೋಂಥವ್ರು, ದುಡ್ಡಿನ ವಿಚಾರದಲ್ಲಾಗಲಿ ಒಂದು ಬೇರೆ ಯಾವುದೊಂದು ವಿಚಾರದಲ್ಲಾಗಲಿ ಆಗ್ತಾಯಿಲ್ಲ ಅಂತಂಥವ್ರು ಈ ಒಂದು ತಂತ್ರವನ್ನು ಮಾಡಿ ಕೇವಲ ಇಪ್ಪತ್ತೊಂದು ದಿನದಲ್ಲಿ ನಿಮಗೆ ಅದು ಸಕ್ಸಸ್ ಅನ್ನೋದನ್ನು ಕಾಣ್ತೀರ. ಇಪ್ಪತ್ತೊಂದು ದಿನ ಈ ತಂತ್ರ ಮಾಡಿ ಕೆಲವೇ ದಿನಗಳಲ್ಲಿ ನೀವು ಈ ಸಕ್ಸಸ್ ಅನ್ನೋದು ಕಾಣೋದು ಗ್ಯಾರಂಟಿ ಅದೇ, ಗೊತ್ತಲ್ಲ? ಏನು ಜೀವನದಲ್ಲಿ ಸಕ್ಸಸ್ ಅಂತಂದರೆ ಏನು? ಮತ್ತು ಅನ್ ಅಂದ್ಕೊಂಡಿರೋದನ್ನು ಸಾಗ್ ಸಾಧಿಸಲಿಲ್ಲ ಅಂತಂದರೆ ಅದು ಸಕ್ಸಸ್ ಅಲ್ಲ. ಒಂದು ನೀವು ಸಕ್ಸಸ್ ಆಗ ಆಗಬೇಕು ಅನ್ನೋದಾಯಿತು ಅಂತಂದರೆ ಸಕ್ಸಸ್ ಆಗಬ ನೀವು ಏನನ್ನೂ ಕೂಡ ಅಂದ್ಕೊಳ್ಳಿಲ್ಲ ಅಂತಂದರೆ ನೀವು ಸಕ್ಸಸ್ ಆಗೋಲ್ಲ, ಫೇಲ್ಯೂರ್ ಆಗೋಲ್ಲ, ಒಂದು ಥರದಲ್ಲಿರ್ತೀರ. ನೀವು ಅಂದ್ಕೊಂಡು ನೀವು ಅದು ಆಗಲಿಲ್ಲ ಅಂತಂದರೆ ನಿಮಗೆ ಅದು ಫೇಲ್ಯೂರೇ. ಒಂದು ಅಂದ್ಕೊಳ್ಳೋಕೆ ಹೋಗಬಾರ್ದು. ಅಂದ್ಕೊಂಡ್ಮೇಲೆ ಅದು ಕಷ್ಟನೋ ನಷ್ಟನೋ ನೀವು ಮಾಡಲೇಬೇಕು, ಗೊತ್ತಲ್ಲ? ಅದಕ್ಕೋಸ್ಕರ ನೀವು ಏನು ಯಾವ ರೀತಿ ಮಾಡಬೇಕು, ಸಕ್ಸಸ್ ಅನ್ನುವಂಥದ್ದು ಎಲ್ಲಿದೆ ಮತ್ತು ಯಾವುದೇ ರೀತಿಯಲ್ಲಿದೆ ನೋಡಿ. ಒಂದು ಸಕ್ಸಸ್, ಒಂದು ವಿಚಾರ, ಒಂದು ಕೆಲಸದಲ್ಲಿ ಸಕ್ಸಸ್ ಆಗಬೇಕು ಅಂತಂದರೆ ನೀವೇನು ಮಾಡಬೇಕು, ಅದನ್ನು ಫಸ್ಟು ಸಂಪೂರ್ಣವಾಗಿ ಅಧ್ಯಯನ ಮಾಡಬೇಕು. ಅಧ್ಯಯನ ಅಂತಂದರೆ ಅದು ಹೆಂಗೆ, ಯಾವ ರೀತಿ ಮಾಡಬೇಕು, ಈ ರೀತಿ ಮಾಡಿದ್ರೆ ಚೆನ್ನಾಗತ್ತಾ, ಬೇರೆಯವರು ಇದನ್ನು ಮಾಡಿ ಸಕ್ಸಸ್ ಆಗಲ್ಲ, ಅವರು ಹೇಗೆ ಮಾಡಿದ್ರು, ಅವ್ರ ಮನೆ ಪರಿಸ್ಥಿತಿ ಹೇಗಿತ್ತು, ನಾವು ಅದೇ ಥರ ಮಾಡ್ಕೊಳ್ಳೋಣ, ಅವ್ರ ಹಣಕಾಸಿನ ನಾವು ಫಸ್ಟ್ ಅದನ್ನು ರೆಡಿ ಮಾಡ್ಕೊಳ್ಳೋಣ, ಅವ್ರ ಸಮಯ ಹೆಂಗೆ ಕೊಟ್ಕೋತಾಯಿದ್ರು ಅದನ್ನು ನಾವು ಮಾಡ್ಕೊಳ್ಳೋಣ, ಅವ್ರ ಆರೋಗ್ಯ ಹೆಂಗೆ ಚೆನ್ನಾಗಿ ಕಾಪಾಡ್ಕೋತಾಯಿದ್ರು ಈ ಒಂದು ಕೆಲಸ ಮಾಡೋದಕ್ಕೆ, ಅದನ್ನು ಇದೆಲ್ಲವೂ ಕೂಡ ಒಂದೊಂದಾಗಿ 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 ಅದನ್ನು ಸಂಪೂರ್ಣವಾಗಿ ನೀವು ಅಧ್ಯಯನಶೀಲತೆಯಿಂದ ಅಧ್ಯಯನವನ್ನು ಮಾಡಲೇಬೇಕು, ಗೊತ್ತಲ್ಲ? ಆ ಅಧ್ಯಯನವನ್ನು ನೀವು ಮಾಡ್ತು ಅಂತಂದರೆ ಸಂಪೂರ್ಣವಾಗಿ ನಿಮಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ನೀವು ಅಧ್ಯಯನ ಮಾಡಿ ಸಂಕಲ್ಪ ಮಾಡ್ತಾ ಇರಬೇಕು, ನನಗಿದು ಇದು ಸಕ್ಸಸ್ ಆಗಲೇಬೇಕು ನೋಡಿ, ಇದಕ್ಕೆ ಟೈಮ್ ಕೊಡುತ್ತೆ, ಇದು ಬೆಳೆ ಪ್ರತಿದಿನ ಒನ್ ಅವರ್ ಟೈಮ್ ಕೊಟ್ಟ, ನಾನು ಇನ್ಮೇಲೆ ಒನ್ ಅವರ್ ಟೈಮ್ ಕೊಡ್ತೀನಿ, ಸಕ್ಸಸ್ ಆಗುತ್ತಾ? ಆಗುತ್ತೆ. ಪ್ರತಿದಿನ ಮಾಡ್ತಾ ಇರಬೇಕು, ಮಾಡ್ತಾ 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 ಅದು ಸಕ್ಸಸ್ ಅನ್ನುವಂಥದ್ದು ಗ್ಯಾರಂಟಿ. ಇನ್ನೊಂದು, ಯೂನಿವರ್ಸ್ ನಿಮಗೆ ಸಕ್ಸಸ್ಸನ್ನು ಕೊಡಬೇಕು ಅಂತಂದರೆ ನೀವು ಏನು ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಸಿಂಪಲ್ಲು, ನಿಮಗೆ ಡಿವೈನ್ ಕಾಸ್ಮಿಕ್ ಎನರ್ಜಿ ನಿಮ್ಮ ತಲೆ ಮೇಲೆ ಬರಬೇಕು. ಅಂದರೆ ಎಲ್ಲಿ ಸಿಗುತ್ತೆ ಅಂದರೆ, ನೀವು ಆಕಾಶಕ್ಕೆ ಮುಖ ಮಾಡಿ, ಅಂದರೆ ಟೆರಸ್ ಮೇಲೆ ಅಥವಾ ಎತ್ತರದ ಪ್ರದೇಶದಲ್ಲಿ ನೀವು ನಿಂತ್ಕೊಂಡು ಬೆಳಗ್ಗೆ ಅಥವಾ ಸಂಜೆ ಸೂರ್ಯ ಉದಯ ಆಗುವಂತಹ ಒಂದು ಸಮಯದಲ್ಲಿ, ಏನು ಹೇಳಿ, ಸೂರ್ಯ ಉದಯ ಆಗುವಂಥ ಸಮಯದಲ್ಲಿ ಎರಡೂ ಕೈನ, ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಸಾಲ ಆಗ್ಬಿಟ್ಟಿದೆ ಇವ್ರ ಕಡೆ. ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅನ್ನೋಂಥವ್ರಿಗೆ ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾಯಿತು ಅಂದರೆ ಆರೇ ತಿಂಗಳಲ್ಲಿ ಅದೆಂಥದ್ದೇ ಸಾಲ ಸೋಲಗಳಿದ್ರು ನೀವು ನಿವಾರಣೆ ಆಗಿಬಿಡುತ್ತೆ.
ಸೈಟ್ ತೊಗೊಳ್ಳೋದು ಸೈಟ್ ತೊಗೋತೀರಾ, ಮನೆ ಕಟ್ತೀರಾ, ಮಕ್ಕಳಿಗೆ ಓದ್ಸೋಕ್ಕೆ ದುಡ್ಡಿಲ್ಲ ಅಂತೀರ, ಮಕ್ಳಿಗೆ ಹೆಂಗೋ ಓದಿಸ್ಬಿಡ್ತೀರಾ, ಯಾವುದೋ ರೀತಿಯಿಂದ ದುಡ್ಡು ಬಂದ್ಬಿಡುತ್ತೆ ನಿಮಗೆ. ಅಂತ ಒಂದು ಪವರ್ಫುಲ್ ಯಂತ್ರ. ಈ ಒಂದು ಯಂತ್ರವನ್ನು ಮನೇಲಿ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ ಅಷ್ಟಲಕ್ಷ್ಮಿ ಅಂತ. ಅವರಿಗೆ ಕರಂಗಾಳಿ ಮಾಲೆಯನ್ನು ಇದ್ರ ಜೊತೆ ಉಚಿತವಾಗಿ ಕೊಡ್ತಾ ಇದ್ದೀನಿ. ಮತ್ತು ಜನವಶೀಕರಣದ ಪೌಡರು, ಜೊತೆಗೆ ಇನ್ನೊಂದು ಏನು ಅಂತಂದರೆ ಶತ್ರು ಬಾಧೆಗೆ ತ್ರಿಶೂಲವನ್ನು ಕೊಡ್ತಾ ಇದ್ದೀನಿ. ಮೂರು ವಸ್ತುಗಳನ್ನು ದೈವಶಕ್ತಿ. ಯಾಕಂದರೆ ದಸರಾದಲ್ಲಿ ಕೊಟ್ಟಾಗ ಗುರುಗಳು ತುಂಬ ಚೆನ್ನಾಗಾಯಿತು ಗುರುಗಳೇ, ಶತ್ರು ನೀವು ಹೇಳ್ದಂಗೆ ಕ್ಷಮೆ ನನ್ನ ಸಾರಿ ಕೇಳಿದ ಗುರುಗಳೇ, ನಂಗೆ ಅಷ್ಟು ಖುಷಿ ಆಯಿತು ಆ ಒಂದು ಇದರಿಂದ ಅಂತಂದರೆ. ಅದಕ್ಕೋಸ್ಕರ ಈ ಸರಿನೂ ಕೊಡಿ, ನಮ್ಮ ರಿಲೇಟಿವ್ಸ್ಗೆ ನಾನು ಹೇಳ್ತಾ ಇದ್ದೀನಿ ತೊಗೋಬೇಕು ಅಂತ ತುಂಬ ಜನ ಹೇಳಿದ್ರು. ಹಾಗಾಗಿ ಈ ಒಂದು ಯಂತ್ರವನ್ನು ಕೊಡ್ತಾಯಿದ್ದೀನಿ, ಗೊತ್ತಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ ಅಂತ ಒಂದು ಅದ್ಭುತವಾದಂಥ ಒಂದು ಯಂತ್ರ ಇದು. ಪ್ರತಿಯೊಬ್ಬರು ಮನೇಲಿರಬೇಕು ಅನ್ನೋಂಥದ್ದೇ ನನ್ನ ಒಂದು ಇಚ್ಛೆ, ಗೊತ್ತಲ್ಲ. ಈ ಸರಿ ಈ ಸರಿ ಯಾರು ಅಷ್ಟಲಕ್ಷ್ಮಿ ತಗೋತೀರೋ, ಅದನ್ನು ನಾನು ಹೇಳ್ದಂಗೆ ಪೂಜೆ ಮಾಡ್ತೀರೋ ಹತ್ತರಷ್ಟು ಪವರ್ಫುಲ್ಲು ಆಗುತ್ತೆ. ಮಿಸ್ ಮಾಡದೆ ಈ ಒಂದು ಯಂತ್ರವನ್ನು ಈ ಬಾರಿ ತೆಗೆದುಕೊಳ್ಳಿ. ಇದು ವಿಷಯವಾಗಿ ತಗೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಯಾರು ತಗೊಳ್ಳಿ ತಗೋಬೇಕು ಅಂತಂದ್ರೆ ಹತ್ತು ಸಾರಿ ಸಂಕಲ್ಪ ಮಾಡಿ, ಸ್ಟ್ರಾಂಗಾಗಿ ಸಂಕಲ್ಪ ಮಾಡಿ, ಹನ್ನೊಂದನೇ ಬಾರಿ ನಿಮ್ಮ ಮನೆಗೆ ಆ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ, ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಹಿಂಗೆ ಚಾಚಬೇಕು, ಚಾಚಿ ಅಂದ್ಕೊಂಡು ನೀವೇನು ಮಾಡಬೇಕು ಅಂತಂದರೆ ಮೇಯ್ನಾಗಿ ಎರಡು ಕೈನ ಫುಲ್ಲು ಹಿಂಗೆ ಚಾಚ್ಬಿಟ್ಟು ನೀವು ಫುಲ್ ಎರಡು ಕೈನ ಚಾಚ್ಬಿಟ್ಟು ಆಕಾಶಕ್ಕೆ ಮುಖ ಮಾಡಿ ನೀವೇನು ಸಕ್ಸಸ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರ ಅದನ್ನು ನೀವು ಕೂಗಿ ಹೇಳಿ. ಕೂಗಿ ಹೇಳಿ ಅಕ್ಕಪಕ್ಕದವ್ರನ್ನ ಕೇಳಿಸ್ಕೊಬಿಡ್ತಾರೆ ಅನ್ನೋ ಒಂದು ಉದ್ದೇಶ ಇತ್ತು ಅಂತಲೇ ಮನಸ್ಸಿನಲ್ಲಿ ಜೋರಾಗಿ ಮೆಸೇಜನ್ನು ಕಳಿಸಿ, ನನಗೆ ಈ ಥರ ಕೆಲಸ ಆಗಬೇಕು, ಕೆಲಸ ಆಗಬೇಕು. ಎಷ್ಟು ಬಾರಿ ಹೇಳಬೇಕು? ನೂರ ಎಂಟು ಬಾರಿ ಹೇಳಿ. ಎಷ್ಟು ಹೇಳಿ? ನೂರ ಎಂಟು ಬಾರಿ ಎರಡೂ ಕೈಯನ್ನು ಚಾಚಿ ಸೂರ್ಯ ಉದಯ ಆಗುವಂಥ ಸಮಯದಲ್ಲಿ ಹೇಳಬೇಕು. ಜೊತೆಗೇನೆಂದರೆ ಸೂರ್ಯ ಮುಳುಗುವಂತಹ ಸಮಯದಲ್ಲೂ ಕೂಡ ಎರಡೂ ಕೈಯನ್ನು ಚಾಚಿ ಆಕಾಶಕ್ಕೆ ಮುಖ ಮಾಡಿ ನೀವು ನೂರ ಎಂಟು ಸರಿ ನನಗಿಂಥದ್ದಾಗಲೇಬೇಕು, ಇಂಥ ಸಕ್ಸಸ್ ಆಗಲೇಬೇಕು ಅಂತ ನೂರ ಎಂಟು ಸರಿ ಹೇಳಲೇಬೇಕು. ಇದು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಸಮಯ. ಎಷ್ಟು ದಿನ ಮಾಡಬೇಕು? ಇಪ್ಪತ್ತೊಂದು ದಿನಗಳ ಕಾಲ ಸಂಪೂರ್ಣವಾಗಿ ಇದನ್ನು ಮಾಡಿ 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 ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಸು ಕಂಡೇ ಕಾಣ್ತೀರಾ. ಇದರಲ್ಲಿ ಎರಡು ಮಾತು ಇಲ್ಲ, ಗೊತ್ತಲ್ಲ. ಇದನ್ನು ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಯಾಕಂದರೆ ಡಿವೈನ್ ಕಾಸ್ಮಿಕ್ ಎನರ್ಜಿ, ನಿಮ್ಮ ಒಂದು ಕೂಗು ನೀವು ಏನು ಮಾಡಬೇಕು ಅಂತ ಅದಕ್ಕೆ ತಕ್ಕಂಗೆ ಅದೆಲ್ಲ ರೀಆರ್ಗನೈಸ್ ಆಗುತ್ತೆ.
ಮಾಡುವ ಇಪ್ಪತ್ತೊಂದು ದಿನ ಇಲ್ವಾ ನಿಮ್ಗೆ ಸಮಯ ಸಿಗ್ತಾ ಮಾಡ್ರುಡೆ, ಪ್ರತಿದಿನ ಮಾಡಿ. ನೀವು ಸಕ್ಸಸ್ ಆಗೋವರೆಗೂ ಬೆಳಗ್ಗೆ ಎದ್ದೋಳಿ ಆರು ಗಂಟೆ ಸಮಯದಲ್ಲಿ ಎರಡು ಕೈಯನ್ನು ಚಾಚಿ ಅಂದ ಆಕಾಶಕ್ಕೆ ಮುಖ ಮಾಡಿ, ಯಾವ ದಿಕ್ಕಾದರೂ ಕೂಡ ಪರವಾಗಿಲ್ಲ, ಜೋರಾಗಿ ಹೇಳಿ, ಮನಸ್ಸಿನಲ್ಲಾದರೂ ಹೇಳಿ, ಜೋರಾಗಾದರೂ ಹೇಳಿ. ಜೋರಾಗಿ ಹೇಳಿದ್ರೆ ಒಳ್ಳೆಯದು, ಗೊತ್ತಲ್ಲ. ನೀವು ಜೋರಾಗಿ ಹೇಳಿದ್ರೆ ಏನು ಅರ್ಥ ಆಗೋದು ಯಾರಿಗೆ ಕೇಳುತ್ತೆ ಬಿಡ್ತದೆ, ನಿಮ್ಮ ಮೈಂಡಿಗೆ ಕೇಳುತ್ತೆ. ಓ, ಇಂಥ ಕೆಲಸ ಮಾಡೋಕೆ ಸಕ್ಸಸ್ ಮಾಡಿಕೊಡ್ಬೇಕು ಅಂತ ಮೈಂಡು ಬುದ್ಧಿಯನ್ನು ಓಡಿಸುತ್ತೆ. ಎಷ್ಟೊಂದು ಜನ ಮಾಡೋದೇನು ಗೊತ್ತಾ, ನಾವು ನಮ್ಮ ಬುದ್ಧಿ ಓಡಿಸ್ಕೊಳ್ಳಲ್ಲ, ನಮಗೆ ನಾವೇ ಮಾಡ್ಕೊಳ್ಳೋವಂಥದ್ದು. ಅಂತಂದರೆ ನಮಗೆ ನಾವೇ ಹೇಳ್ಕೊಳ್ಳಲ್ಲ, ಬೇರೆಯವ್ರು ಅಯ್ಯೋ ನಾನು ಇಂಥ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇರ್ತೀವಿ. ಅಂತ ನಮಗೆ ನಾವು ಹೇಳ್ಕೊಂಡಾಗ, ಅದು ಗಟ್ಟಿಯಾಗಿ ಹೇಳ್ಕೊಂಡಾಗ ನಾವು ಮಾಡೇ ಮಾಡ್ತೀವಿ, ಗೊತ್ತಲ್ಲ. ಮತ್ತು ಯಾರಿಗೆ ಜೀವನದಲ್ಲಿ ಸಕ್ಸಸ್ ಆಗಬೇಕು ಅವರು ನಿಮ್ಮ ಹೆಸರನ್ನ ಬರೆದು ಕಮೆಂಟ್ ಮಾಡಿ, ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ತಂತ್ರವನ್ನು ಮಾಡ್ತೀನಿ, ನೀವು ಸಂಕಲ್ಪವನ್ನು ಮಾಡಿ. ಒಂದಕ್ಕೊಂದು ಸರಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ತಂತ್ರದ ವಿಚಾರ. ಇನ್ನು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ವಿ. ಎಲ್ಲಿಗೆ ಅಂತಂದರೆ ದೇವರುಗಳ ನಾಡು ಅಂತ ಕರೆಸ್ಕೊಳ್ಳುವಂತಹ ಕೇರಳಗೆ. ತ್ರೀ ನೈಟ್ಸ್ ಫೋರ್ ಡೇಸ್ ಗೊತ್ತಲ್ಲ. ಎಲ್ಲಿಗೆ ಅಂತ ಅನಂತ ಪದ್ಮನಾಭ, ಚೋಟಾಣಿಕೆರೆ, ಮತ್ತು ಭಗವತಿ ಟೆಂಪಲ್ಲು, ಮತ್ತು ಕಣ್ಣೂರು, ಮತ್ತು ವಿಷ್ಣುಮಾಯ ಟೆಂಪಲ್ಲು, ಮತ್ತು ಅಲ್ಲೇ ಇರುವಂಥ ಒಂದು ಸಮುದ್ರ ಬೀಚು, ಮತ್ತು ಬೋಟಿಂಗು ಎಲ್ಲ ಅದ್ಭುತವಾದಂತಹ ಒಂದು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ದೀವಿ. ಈ ಒಂದು ದೇವರ ದರ್ಶನದಿಂದ ನಮಗೆ ಮಾಟ ಮಂತ್ರ ಆಗಿರ್ಬೋದು, ಮತ್ತು ಜೀವನದಲ್ಲಿ ನಾನಾ ರೀತಿಯಂಥ ಸಮಸ್ಯೆಗಳಿರ್ಬೋದು, ಅದೆಲ್ಲ ಮರೆತು ದೇವರ ದರ್ಶನ ಮಾಡ್ಕೊಂಡು ಕರ್ಮಗಳನ್ನು ಕೂಡ ಕಳ್ಕೊಂಡು ಬರೋದಕ್ಕೆ ಹೊರಟಿದ್ದೀವಿ ಅಲ್ಲ. ಇದೇ ನವಂಬರ್ ತಿಂಗಳಲ್ಲಿ ನಾವು ಹೊರಟಿದ್ದೀವಿ. ಹೆಚ್ಚಿನ ಮಾಹಿತಿಗೆ ಈ ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ನೀವು ಕರೆ ಮಾಡಿ ನೀವು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ಕೂಡ ನೀವು ಬನ್ನಿ. ನವಂಬರ್ ತಿಂಗಳಲ್ಲಿ ನಿಮ್ಮ ಜನ್ಮದಲ್ಲಿ ಮತ್ತೆ ಈ ಒಂದು ಆಧ್ಯಾತ್ಮ ಪಯಣ ನಿಮಗೆ ಸಿಗೋದಿಲ್ಲ ಗೊತ್ತಲ್ಲ. ಇದರಲ್ಲಿ ನಾವೇ ಇರ್ತೀವಿ, ಸ್ವತಃ ನಾವೇ ನಿಂತು ಆ ದೇವರುಗಳ ದರ್ಶನವನ್ನು ಮಾಡಿಸ್ತೀವಿ. ಜೊತೆಗೆ ಇನ್ನೊಂದು ಎಂತದೆ, ಕೆಲವೊಂದರ ತಂತ್ರವನ್ನು ನಾನೇ ನಿಂತು ನಿಮಗೆ ನಿಮ್ಮ ಸಮಯ ಸಮಸ್ಯೆಗೆ ತಕ್ಕಂಗೆ ನಾನು ನಿಮಗೆ ಮಾಡಿಕೊಡ್ತೀನಿ ಗೊತ್ತಲ್ಲ. ಹಾಗೆ ಒಂದು ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ನಾವೆಲ್ಲ ಹೊರಟಿದ್ದೀವಿ. ಖಂಡಿತ ನೀವು ಬರ್ತೀರಾ ಅಲ್ವಾ? ಖಂಡಿತವಾಗ್ಲೂ ಬನ್ನಿ. ಇನ್ನು ವಧುವರರ ಮಾಹಿತಿ ಕೇಂದ್ರ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಮಾಡಿದ್ದೀವಿ. ಇದು ಉಚಿತವಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಅಥವಾ ನಿಮಗೆ ಬೇಕಾದಂಥವರು ಅವ್ರದ್ದೆಲ್ಲರೂ ಕೂಡ ಪ್ರೊಫೈಲು ಮತ್ತು ಬಯೋಡೇಟಾವನ್ನು ಕಳಿಸ್ತು ಅಂತಂದರೆ ಇಲ್ಲಿ ತುಂಬ ಜನ ಬರ್ತಾರೆ. ನಾವು ಸಮಾವೇಶ ಮಾಡ್ತಾ ಇರ್ತೀವಿ. ಸುಮಾರು ಜನ ನಿಮ್ಮ ಪ್ರೊಫೈಲನ್ನು ನೋಡಿ ನಿಮಗೆ ಕರೆ ಮಾಡ್ಬೋದು. ವಧು ಆಗಲಿ ಅಥವಾ ವರರಾಗಲಿ ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು ಪ್ರೊಫೈಲನ್ನು ನಿಮಗೆ ವಾಟ್ಸಪ್ ಕಳಿಸಿ ಸಾಕು. ಯಾಕಂದರೆ ಇದು ಉಚಿತವಾಗಿರೋದ್ರಿಂದ ಬೇಕಾದ್ರೆ ಇದಕ್ಕೆ ಸರ್ವಿಸ್ ಬೇಕು, ಹೋಗಿ ನೋಡೋಕ್ಕಾಗ ಎಷ್ಟೊಂದು ಜನಕ್ಕೆ ನೋಡೋದಕ್ಕಾಗೋದಿಲ್ಲ.
ನಾವು ಹುಡುಕೊಡಿ ಅಂತ ಹೇಳ್ತಾರೆ. ಅಂಥವ್ರು ಕೂಡ ಸರ್ವೀಸು ಕೂಡ ಇದೆ, ಉಚಿತವಾಗಲೂ ಕೂಡ ಇದೆ, ಗೊತ್ತಲ್ಲ. ಏನಿಲ್ಲ, ನೀವು ಸಿಂ ಸರಳವಾಗಿ ನೀವು ನಿಮ್ಮ ಒಂದು ಪ್ರೊಫೈಲು ಮತ್ತು ಬಯೋಡೇಟಾವನ್ನು ನೀವು ಕಳಿಸ್ತು ಅಂತಂದರೆ ಸಾಕು. ನಿಮ್ಗೆ ತುಂಬ ಜನ ಹುಡುಕ್ತಾ ಇದ್ದಾರೆ ವಧು ಮತ್ತು ವರರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ಮೆನ್ನು, ಮತ್ತು ನಮ್ಮದೇ ಆದಂತಹ ಒಂದು ಕೆಲವೊಂದಾರು ಜನ ಕಂಡೀಷನ್ ಇರುತ್ತೆ, ಬೆಂಗಳೂರಲ್ಲೇ ಇರಬೇಕು, ಮೈಸೂರಲ್ಲೇ ಇರಬೇಕು, ಇಂಥ ಜಾಗದಲ್ಲೇ ಇರಬೇಕು, ಅಂಥವ್ರಿಗೆಲ್ಲ ಕೂಡ ತುಂಬ ಅನುಕೂಲ ಆಗುತ್ತೆ, ಗೊತ್ತಲ್ಲ. ನೀವು ಈ ಒಂದು ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ಕೈ ಜೋಡಿಸಿ ನಿಮ್ಮದೇ ಆದಂತಹ ಒಂದು ಸಮುದಾಯದ ಬಾಳ ಸಂಗಾತಿಯನ್ನು ನೀವು ಹುಡ್ಕೊಳ್ಳಿ ಅಲ್ಲ. ಇದು ಅದ್ಭುತವಾದಂತಹ ಒಂದು ವಿಚಾರ, ಇದು ಪುಣ್ಯದ ಕೆಲಸ. ಖಂಡಿತವಾಗಲೂ ಕೂಡ ಇದರ ಒಂದು ಉಪಯೋಗವನ್ನು ನೀವು ಪಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಈ ಒಂದು ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ಕರೆಯನ್ನು ಮಾಡಿ.